ಮಮ್ಮಿ, ರೊಕ್ಕ ಕೊಡು. ಆ ಹುಡುಗಿ ಕರ್ಕೊಂಬಂದಿದ್ನಲ್ಲ, ಆಕೆಗೆ ರೊಕ್ಕ ಬೇಕಂತ, ಆಕೆ ಹೊಂಟಾಳೆ ಈಗ, ರೊಕ್ಕ ಕೊಡು.
ಮಮ್ಮಿ ಅಂತ ಕರಿಬೇಡ ನೀನು. ನಿಮ್ಮ ಮಾವನ ಎದುರಿಗೆ ನಾನೇ ಎಲ್ಲ ಕಲಿಸ್ಕೊಟ್ಟಿನಿ ಅಂತ ಹೇಳ್ಬಿಟ್ಟಲ್ಲ. ಸಗಣಿ ತಿನ್ನೋ ಕಾರ್ಬಾರ ನೀ ಮಾಡಿ ನನ್ನ ಮ್ಯಾಗ ಹೇಳ್ಬಿಟ್ಟೆಲ್ಲ, ಹಲ್ಕಟ್ ಬಾಡೆ ನೀನು. ಮಗನ ನೀನು? ಹಾಂ, ನೀನು ಬೆನ್ನಿಂದ ಚೂಡಿ ಹಾಕವ್ ನೀನು.
ಮಮ್ಮಿ, ನಾ ಏನಾರ ಹಂಗೆ ಮಾತಾಡ್ಲಿಕ್ಕಂದ್ರನ ನಮ್ಮಿಬ್ರು ಕತಿ ಬ್ಯಾರೆನೇ ಇತ್ತು ತಗೋ.
ಕತ್ತಿ ಕಟ್ಟಕ್ಕೆ ಬರಬೇಡ, ಹೋಗು. ನಾನು ನಿನ್ನ ಭವಿಷ್ಯ ಸಂಬಂಧ ಇಷ್ಟು ಹೋರಾಟ ಮಾಡಿದ್ನ್ಯಾ, ನನ್ನ ಉಷ್ಟ್ರು ಇದ್ರೆ ಸುಮಾರು ಮಾಡಿದೆಲ್ಲ ನೀನು.
ಅಲ್ಲಿ ಸಮಯಕ್ಕೆ ತಕ್ಕಂತೆ ನಾನು ಮಾತಾಡಿದೆ ಮಮ್ಮಿ. ನೋಡಿಲ್ಲೇ, ಒಂದೆಳೆ ಏನಾರ ಅವರು ಕೇಸ್ ಹಾಕಿ ಪೊಲೀಸರು ಹಿಡಿದು ಕೊಟ್ರೆ ನೋಡು ಮಮ್ಮಿ, ಒಂದು ಹತ್ತು ಹದಿನೈದು ವರ್ಷ ಅಂಕರು ಜೈಲು ಗ್ಯಾರಂಟಿ ನಮ್ಮಿಬ್ಬರದು. ಹೊರಗಂಕರು ಬರಕ್ಕೆ ಚಾನ್ಸ್ ಇಲ್ಲ. ಹಾಂ, ಹಂಗತಿ ಆಕಿತ್ತು. ಅದಕ್ಕೆ ಬೀಸು ದೊಣ್ಣಿಯಿಂದ ತಪ್ಪಿಸ್ಕೊಂಡ್ರೆ ಸಾವಿರ ವರ್ಷ ಆಯುಸ್ ಅಂತ ಮಮ್ಮಿ. ಅದಕ್ಕೆ ತಪ್ಪಾತು, ನಾ ಮದ್ವೆ ಆಕೇನಂತ ಒಪ್ಕೊಂಡಿದ್ದು ಗೊತ್ತ ನಿನಗೆ? ಹೊರಗಿದ್ರೆ ಏನಾರ ಮಾಡ್ಬೋದು, ಜೈಲ್ನ್ಯಾಗ ಹೋಗಿ ಇಬ್ಬರು ಒಳಗೆ ಕುಂತ್ರ ಕತಿ ಹೆಂಗೆ? ಹಾಂ, ನನ್ನ ಅದು ವಯಸ್ಸು ಹೊಕ್ಕಿತ್ತು, ನೀ ವಯಸ್ಸಾದಾಕಿ ಜೈಲ್ನಾಗ ಇರ್ತಿದ್ಯಾ? ಹೇಳು ನೋಡು ಮಮ್ಮಿ, ನಾ ಮಾಡಿದ್ದು ಸರಿನಾ ತಪ್ಪ ಈಗಾರ?
ಆತ್ ತಗೋ, ಈಗ ಒಟ್ರು ಕೂಡಿ ಗಂಟು ಕಟ್ತಾರ ನೋಡು, ಏನಿಲ್ಲ ಆತು ಬೋಕಿನ.
ಇರಲಿ ಬಿಡು ಮಮ್ಮಿ, ಮುಂದೆ ನೋಡೋಣಂತ. ಲಗ್ನ ಆಗಿ ಯಾರ ಕೈಯಾಗಿರ್ಬೇಕು? ನಮ್ಮ ಕೈಯಾಗ ಹೌದಿಲ್ಲ. ಮುಂದೆ ನಮಗೆ ಹೆಂಗೆ ಬೇಕು ಹಂಗೆ ಕುಣ್ಸನಂತ ಆತ. ಈಗ ನಾನು ನಿಂದ ಬಗ್ಗೆನ ಭಾಳ ವಿಚಾರ ಮಾಡಿದ್ದೆ. ನಂದೇನು ಬಿಡವ್ವ, ಹದಿನೈದು ವರ್ಷ ಜೈಲಿಗೆ ಹಾಕಾರ ಹಿಂದೆಗಡೆ ಹೊರ ಬರ್ತೀನಿ, ನಂದು ಆಗುತ್ತೆ. ಈಗ ಇಷ್ಟು ವಯಸ್ಸಾದ ಮೇಲೆ ನೀನು ಜೈಲ್ನ್ಯಾಗಿರೋದು ಸರಿ ಅನ್ಸುತ್ತಾ? ಹಾಂ, ಹೇಳಿ ನೋಡುನು. ನಾ ಎಲ್ಲ ನಿನಗೋಸ್ಕರ ಮಾಡೀನಿ ಮಮ್ಮಿ. ಈಗ ಅದೆಲ್ಲ ಬಿಡು, ರೊಕ್ಕ ಕೊಡು. ಆಕೆ ಒಬ್ಬಾಕಿ ಎದೆ ಮ್ಯಾಗ ಹತ್ತಿ ನಿಂತಾಳ, ರೊಕ್ಕ ಕೊಡು ರೊಕ್ಕ ಕೊಡು ಅಂತೇಳಿ.
ನಾನು ಕೊಡೋ ದುಡ್ಡು ಕೊಟ್ಬಿಟ್ರೆ ಅಂದ್ರೆ ನಾನು ಹೋಗ್ಬಿಡ್ತೀನಿ. ಮತ್ತು ನೀವು ಹೆಂಗೆ ಡಿಲೇ ಮಾಡ್ತೀರಿ ದುಡ್ಡು ಕೊಡೋಕೆ, ಹಂಗೆ ನಂದು ರೇಟ್ ಜಾಸ್ತಿ ಹಾಕ್ಕೊಂತ ಹೋಗುತ್ತೆ ನೋಡು. ನಾ ಹೇಳಿರ್ತೀನಿ. ಈಗ ನನಗೆ ಒಂದು ಬಸ್ ಐತಿ, ಆ ಬಸ್ಸಿಗೆ ಹೋಗ್ಬಿಡ್ತೀನಿ. ನೀವು ಮಧ್ಯಾಹ್ನ ಮ್ಯಾಗ ಕೊಟ್ರೆ ನಾನೇನು ಮಾಡೋಕ್ಕಾಗಂಗಿಲ್ಲ, ಮತ್ತೆ ಇಲ್ಲಿ ಇರ್ಬೇಕಾಗತ್ತೆ. ಇವತ್ತಿಂದು ಪೇಮೆಂಟು ನೀವು ಕೊಡಬೇಕಾಗತ್ತೆ.
ಅಯ್ಯಯ್ಯಯ್ಯ, ಈಕಿ ಮಕನ ಹ್ಞೂ ರೊಕ್ಕ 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 ಅಂತ ಬಡ್ಕೊಂತ ಕೊಡ್ಲ. ಮತ್ತೆ ಇನ್ನೊಂದು ದಿನದ ರೊಕ್ಕ ಈಕಿಗೆ ಎಲ್ಲಿ ಬಡಿಯಕ್ಕೆ ಹೋಗೋಣ? ತಗೋ ಹಿಡಿ.
ತಗೋ ನಿನ್ನ ದುಡ್ಡು, ಎಲ್ಲ ಕ್ಲಿಯರ್ ಆತು ನೋಡು.
ಹ್ಞೂ ಸರಿ. ಹಂಗೆ ಮತ್ತೇನಾರ ಡ್ರಾಮಾ ಮಾಡೋದಿತ್ತಂದ್ರೆ ಹೇಳು, ಬರ್ತೀನಂತ.
ಈಗ ಮಾಡಿದ್ದ ಸಾಕಾಗೈತಿ. ಹ್ಞೂ, ನಿನ್ನ ತಂದು ಇಟ್ಕೊಂಡು ನಿನಗೆಲ್ಲಿ ರೊಕ್ಕ ಬಡಿಯಕ್ಕೆ ಹೋಗೋನು? ಕೊಟ್ಟು ಲಗುನ ಹೊರಗೆ ಟೀಕಿನ.
ತಗೋ ಇದನ್ನು ದುಡ್ಡು.
ನಾ ಕಾಲ್ ಮಾಡ್ತೀನಿ ಅಂತ. ಹಂಗೇನಾರ ನನಗೆ ಹಾಂ ಕಂಪ್ನಿ ಬೇಕಾತಂದ್ರೆ ಸಿಗ್ತಿ ಹೌದಿಲ್ಲ? ಹಾಂ.
ರೊಕ್ಕ ಕೊಡು. ಹಾಂ, ನೀ ಹೆಂಗೆ ಹೇಳ್ತಿ ಹಂಗೆ ಕೇಳ್ತೀನಿ, ಆಯಿತಾ? ಸರಿ, ಓಕೆ, ಬಾಯ್. ನನ್ನ ಬಸ್ ಸ್ಟ್ಯಾಂಡ್ ಮಟ್ಟ ಬಿಟ್ಟು ಬರಬಾ ಅಲ್ಲ.
ಮಮ್ಮಿ, ಬಸ್ ಸ್ಟ್ಯಾಂಡ್ ಮಟ್ಟ ಬಿಟ್ಟು ಬರ್ತೀನಿ ಈಕಿನ.
ರೊಕ್ಕನ ಕೊಡೋದು ಈಕಿನ ಬಸ್ ಸ್ಟ್ಯಾಂಡ್ ಬಿಡೋದನ? ಸುಮ್ಕುಂದ್ರ ಹೊಕ್ಕಳ. ಯಾಕೆ ದಾರಿ ನೋಡಿಲ್ಲೇನ? ಈಕೇನು ಸಣ್ಣ ಹುಡುಗೇನ?
ಅಯ್ಯೋ ಹೋಗ್ತೇನೆ ಬಿಡಿ, ಯಾಕೆ ಅಷ್ಟೊಂದು ಕುಯ್ಯ ಕಯ್ಯ ಅಂತೀರ?
ನೀಲಕ್ಕ, ಬಾಕಿ ಪಡೆದೆ ಮೊನ್ನೆ ಹೆಣಿಯದಾತ್ರಿ ಅಮ್ಮ ಅಂತಂದು ಮತ್ತೆ ಅದನ್ನ ಹಿಡ್ಕೊಂಡು ಕುಂತಿ ಅಲ್ವೇ?
ಹ್ಞೂ ನಮ್ಮ ಹೆಣಿದಾಗೈತಿ. ಅದು ಲಾಸ್ಟ್ ಹಿಂಗೆ ಇದನ್ನ ಮಾಡ್ಬೇಕಲ್ಲ, ಬಾಗ್ಲಿಗೆ ಹಾಕಕ್ಕ ಹಿಂಗೆ ಇದನ್ನ ಮಾಡೋದು, ಅದನ್ನ ನೆನಪ ಹರಿದ್ದೆ, ಅದಕ್ಕೆ ಅದಟ್ಟು ಮಾಡಿಟ್ಬಿಡೋಣ ಅಂತ.
ಇನ್ನೇನ ಮದುವೆ ಅಂಕರು ಮುಂದಕ್ಕೆ ಹೋತಾ, ನಿಧಾನ ಮಾಡ್ಕೊಯವ. ಹಿಂಗತಿ ಆಗಬಾರ್ದಿತ್ತು ಅಲ್ಲ. ಲಗ್ನ ಫಿಕ್ಸ್ ಆಗಿ ಈಗ ಒಂದು ವಾರ ಮುಂದೆ ಹುಡ್ದಂದ್ರೆ ಹೆಂಗೆ ಬಿಡದೆ ಸಕ್ಕಿಯೋದು. ಇನ್ನೇನು ಮಾಡೋಕ್ಕಾಗತ್ತ? ಮತ್ತು ನವೀನರ ಸ್ವಂತ ಕಾಕ ಅಂತ ಮತ್ತು ಬಿಡುಗಡೆ ಅಂಕರು ಇಲ್ಲಲ್ಲ. ಹಂಗತಿ ರಕ್ತ ಸಂಬಂಧ ಆಗಿದ್ದಾಗ ಲಗ್ನ ಮಾಡ್ತಾರನ. ಒಂದು ವಾರ ಬಿಟ್ಟು ಒಂದು ಹತ್ತು ಹದಿನೈದು ದಿನಾನ ಆಗುತ್ತೆ ಲಗ್ನ ಮುಂದೆ ಕೊಡ್ತು. ಮತ್ತೆ ಇನ್ನೇನು ಮಾಡೋದು? ನಾವು ಮಾಡೋದೊಂದು, ಆ ದೇವ್ರು ಮಾಡೋದೊಂದು. ದೇವ್ರ ಇಚ್ಛೆ ಏನೈತಿ ಅದನ್ನ ಮಾಡ್ಬೇಕಲ್ಲ ನಾವು. ಪರಿಮಳಿ ಹೆಂಗಾದ್ರೂ ಲಗ್ನ ಮುಂದೆ ಕೊಡ್ತು, ಸುಮ್ಮನೆ ಹೊಂಟು ಬಿಡು ಅಂತೀನ. ಹ್ಞೂ ಅಲ್ಲ, ಹತ್ತು ಹದಿನೈದು ದಿನ ಅಂದ್ರೆ ನಿನಗೂ ತ್ರಾಸಾಗುತ್ತ, ನಿನ್ನ ಗಂಡಗೂ ಮನ್ಯಾಗ ಅಡಿಗೆ ಪಡಿಗೆ ಮಾಡ್ಕೊಡೋರು ಯಾರು? ಮನಿ ಮಠ ಬಿಟ್ಟು ಎಲ್ಲ ಬಂದು ಕೂತು ಬಿಟ್ಟೇವ, ಸುಮ್ಮನೆ ಹೊಂಟು ಬಿಡು ನಾಳೆ. ಅಯ್ಯಯ್ಯೋ, ನನಗೇನು ತೊಂದರೆ ಇಲ್ಲವ, ನಾನು ನಮ್ಮ ಮನೆಯವ್ರಿಗೆ ಹೇಳೇ ಬಂದೀನಿ, ಒಂದು ತಿಂಗಳ ನಾನು ನಮ್ಮ ಗೆಳತಿ ಮನೆಯಾಗ ಇರ್ತಾನೆ ಅಂತೇಳಿ. ಹ್ಞೂ ನಾನು ಎಲ್ಲಕ್ಕನ್ ಲಗ್ನ ಮಾಡೇ ಹೋಗಾಕಿ. ಅಯ್ಯ, ಇದ್ರ ಸಿದಗಿ ಸಿಂಗಾರ ಮಾಡಲಿ ಹೋಗ್ಲಿ ಅಂತ ನಾ ಅಂತೀನಿ. ಇನ್ನೂ ಇರ್ತಾಳ ಅಂತೇಳು. ಇನ್ನೂ ಏನೇನು ಫಿಟ್ಟಿಂಗ್ ಇಡ್ತಾಳೋ, ಯಾರ್ಯಾರ ಮನೆ ಮುಡ್ತಾಳೋ ಇಲ್ಲಿ. ಹಳ್ಳಿ ಒಂದು ನಿನ್ನ ಮಗಳು ಏನು ಇರ್ತಾಳ ನೋಡ್ಗ, ಮನೆಯಾಗಿದ್ದಾಗನ ಕೂಲಿಂಗ್ ಗ್ಲಾಸ್ ಹಾಕಿ ಅಡ್ಡಾಡಕತ್ತಾಳ ನಿನ್ನ ಮಗಳು. ಇನ್ನು ಹದಿನೈದು ದಿನ ಏನಿರ್ತಾಳ ಬ್ಯಾಡ, ಈ ಹಳ್ಳ್ಯಾಗ ಏನು ಫೆಸಿಲಿಟಿ ಇಲ್ಲ ಏನಿಲ್ಲ. ಪಾಪ ನಿನ್ನ ಮಗಳು ದೊಡ್ಡ ಸಿಟಿಯಾಗ ಬೆಳೆದಾಕಿ ಇಲ್ಲೇ ಪುರೋಟ ಆಗಂಗಿಲ್ಲ, ಕರ್ಕೊಂಡು ಹೋಗ್ ಹೋಗ್ಬಿಡು. ಹಾಂ, ಲಗ್ನ ಇದ್ದ ಮತ್ತೆ ಬರಾಕಂತೆ.
ಹ್ಞೂ ಹ್ಞೂ ಆಂಟಿ, ನಾ ಹೋಗಂಗಿಲ್ರಿ, ನಾನು ಇಲಕ್ಕನ ಲಗ್ನ ಮಾಡೇ ಹೋಗಾಕಿ, ನನಗೇನು ತೊಂದರೆ ಇಲ್ಲ ರೀ. ಅದಕ್ಕೆ ಮನ್ಯಾಗ ಇದ್ದನ್ನು ಕೂಲಿಂಗ್ ಗ್ಲಾಸ್ ಹಾಕೊಂಡಿನ್ರಿ, ಬಿಸಿಲು ಹತ್ತಬಾರ್ದು ಅಂತೇಳಿ.
ಹ್ಞೂ ನಮ್ಮ ದಿವ್ಯ ಸೆನಿಕ್ ನೀನು.
ನೀಲಾವ್ರೆ, ಅತ್ತಿ, ನಂದೊಂದು ಬುಕ್ ಇತ್ತಲ್ಲ ಇಲ್ಲಿ, ನೋಡಿಯೇನ?
ಇಲ್ರಿ ಸರ, ನಾ ನೋಡಿಲ್ರಿ.
ಹಿರಿಯದು ದಪ್ಪಂದಿತ್ತಲ್ಲಿಪ್ಪ ಅದ ಬುಕ್ಕನ. ಅಯ್ಯಯ್ಯ, ನಾನ ಇದು ಎದಕ್ಕೆ ಉಪಯೋಗ ಐತಿಲ್ಲ ಅಂತೇಳಿ ಮ್ಯಾಗ ಅಟ್ಟದ ಮ್ಯಾಗ ಇಟ್ಬಿಟ್ನಪ್ಪ.
ಓ, ನಾನು ಕೇಳ್ಬೇಕು ಇಲ್ಲಿ ಅತ್ತಿ. ಆಯ್ತು ತಗೋ. ನನಗದು ಅರ್ಜೆಂಟಾಗಿ ಬೇಕಾಗಿತ್ತು ಬುಕ್, ಅದಕ್ಕೆ ಬಂದೆ ನಾನು. ಹಾಂ, ತೊಗೋತೀನಿ ತಡಿ.
ಬಸ್ಲಿಂಗಿ ಸರು ಬಿಸ್ಲಾ ಬಂದಾರ, ಹೋಗಿ ಕೇಳಿ ಹೋಗು, ಮಜ್ಜಿಗೆ ತರ್ಲೇನ್ರಿ ಅಂತೆ. ನಿಮಗ ಮಜ್ಜಿಗೆ ತರ್ಲೇನ್ರಿ, ಬಿಸಿಲು ಒಂದು ಭಾಳ ಐತಿ ಹೊರಗ.
ನೀವು ದೂರ ನಿಂದ್ರಿ, ದೂರ ನಿಂತು ಮಾತು ಹೇಳ್ರಿ ನೀವು. ನನಗೆ ಆ ಮಜ್ಜಿಗೆನೂ ಬೇಡ ಪಜ್ಜಿಗೆನೂ ಬೇಡ, ಆದಷ್ಟು ಒಂದಿಟ್ಟು ದೂರ ನಿಂತ್ಕೊಂಡು ಮಾತು ಹೇಳಿದ್ರೆ ನಮಗೆ ಬೀಸಿ ಆಕ್ಕೈತಿ. ಹಾಂ
<laughs> ಸರ್ ಪಜಿತಿ ಅಪ್ಪ ಹೇಳ್ತಿರೋದು. ಮಮ್ಮಿ ಇವ್ರ ಮಜ್ಜಿಗೆ ಬ್ಯಾಡ ಅಂತಾರ, ನನ್ನ ಕೈಯಾಗಿಂದ ಏನು ಇಸ್ಕೊಳಂಗೆ ಇಲ್ಲ ಇವ್ರು ಸಾರು.
ಯತಿ, ನಾ ಬುಕ್ಕ ತೊಗೊಂಡು ಕೆರೆ ದಂಡಿಗೆ ಹೊಕ್ಕಿನಿ. ಹಾಂ, ಬರಲೇ ಯತಿ?
ಅಲ್ಲ ಯಪ್ಪ, ಸಾಲಿ ಸುಟಿ ಬಿಟ್ಟಾವು, ಮನ್ಯಾಗಿರೋದು ಬಿಟ್ಟು ಅಲ್ಲಿ ಏನು ಮಾಡ್ತಿ? ಬಿಸಿಲು ಒಂದು ಭಾಳ ಐತಿ.
ಯತಿ, ನನಗೆ ಓದ್ಕೊಳಕ್ಕೆ ಆಗಂಗಿಲ್ಲ ಇಲ್ಲಿ, ಅದಕ್ಕೆ ನಾ ಅಲ್ಲೇ ಹೊಕ್ಕಿನಿ, ಬರ್ತೀನಿ ಯತಿ.
ನಾನು ಕರ್ಕೊಂಡು ಹೋಗ್ರಿ, ನಾನು ಬರ್ತೇನ್ರಿ. ನನಗೂ ಓದೋ ಅಭ್ಯಾಸ ಐತಿ, ನಾನು ಓದ್ತೀನಿ ನಿಮ್ ಕೂಡ.
ನಾ ಅಲ್ಲಿ ಹೋಗಂಗಿಲ್ಲ, ಬ್ಯಾರೆ ಕಡೆ ಹೊಕ್ಕಿನಿ ನೋಡ್ರಿ.
ಹ್ಮ್ ನೋಡ ಮಮ್ಮಿ, ನಾ ಬರ್ತೀನಂದ್ರು ಕರ್ಕೊಂಡು ಹೋಗ್ಲಿಲ್ಲ ಮಮ್ಮಿ.
ಹ್ಞೂ ವಾರಕ್ಕೊಮ್ಮೆ ಇದನ್ನ ಕಸ ತೆಗಿಲಿಕ್ಕಂದ್ರೆ ನೋಡುವಂಗಿರಂಗಿಲ್ಲ. ಇದನ್ನ ಸ್ವಚ್ಛ ಮಾಡಿ ಒಂದಿಷ್ಟು ಗಿಡನಾರ ಹಚ್ಬೇಕವ. ನನಗೂ ಪುರ್ಸತ್ತೊಂದಿಲ್ಲ, ಹೊಲಕ್ಕೆ ಹೋಗುದು ಬರೋದು ಬರೀ ಇದಾಗೈತಿ. ಒಂದಿಷ್ಟು ಕನಕಾಂಬ್ರ ಗಿಡ ಹಾಕ್ಬಿಡ್ತೀನಿ.
ಏನ ಮಾಡಕತ್ತಾಳ ಈಕಿ? ಹ್ಞೂ ಕಸ ಕೇಳಕತ್ತಾನು ಸುನಂದಕ್ಕ, ಏನ ಮಾಡಕತ್ತಿಲ್ಲ?
ನೋಡ ರಶ್ಮಿ, ಯಾ ನಮೂನಿ ಕಸ ಬೀಳ್ತತಿ. ಇದನ್ನ ಸ್ವಚ್ಛ ಕಸ ತೆಗೆದು ಒಂದಿಷ್ಟು ಗಿಡನಾರ ಹಾಕುನಂತ. ಅಂದ್ರ ನೀರು ಬಿಡ್ತೀವಲ್ಲ ಅಂತ ಒಂದು ವಾರ ಆಗಿರಂಗಿಲ್ವ, ಆಲೆ ಕಸ ಈ ನಮೂನಿ ಬೀಳ್ತಿರ್ತತಿ ನೋಡು. ಒಂದಿಷ್ಟು ತಾಬಲಿ ಗಿಡನಾರ ಹಚ್ಬೇಕು, ದೇವ್ರ ಪೂಜೆಗೆ ಆಗ್ತೈತಿ, ನಮಗೂ ಇಟ್ಕೊಳಕ್ಕೂ ಆಗ್ತೈತಿ, ಹೌದಿಲ್ಲ?
ಏಯವ್ವ, ಇದೊಂದು ಕೆಲಸ ಬಾಕಿ ಇತ್ತು ಬಿಡು ಮಾಡೋದು. ಆಗ ಅವಾಗ ಯಾಕ ಅಲ್ಲನ ಅವನ್ನೆಲ್ಲ ದೌತಿ ಮಾಡಿ ಅದಕ್ಕೆ ಮಾಡ್ಬೇಕು. ಇಲ್ಲಾರ್ದ ಇರ್ಬಿ ಬಿಟ್ಕೊಂಡ್ರಂತ ಅದೆಲ್ಲ ಎದಕ್ ಬೇಕಯ್ಯವ, ಹೋಗತ್ತಾಗ. ಅಲ್ಲನ ಸುಮ್ಮ ಇರಾಕೆ ಅಲ್ಲಿ ನೀನು.
ರಶ್ಮಿ, ಇದು ನಮ್ಮನೆ ಕೆಲಸ, ಇದು ನಮ್ಮನೆ. ನಾವು ಇದನ್ನ ಸ್ವಚ್ಛ ಇಟ್ಕೊಳೋದು ನಮ್ಮ ಕೆಲಸ ಹೌದಿಲ್ಲ? ಇಲ್ಲಿ ಮನೆ ಮುಂದೆ ಹೂವಿನ ಗಿಡ ಹಚ್ಚಿದ್ರ ನಮ್ಗೆ ನೋಡಕ್ಕೆ ಚಂದ ಅನಿಸ್ತತಿ, ಆ ಏನೋ ಒಂಥರ ಖುಷಿ ಇರ್ತತಿ ನಮ್ಮ ಮನೆ ಬೆಳೆದ ಹೂವಂತೆ.
ಹ್ಞೂ ನಿನಗೆ ಬ್ಯಾಸರ ಅನ್ನೋದೇ ಇಲ್ಲ ನಮ್ಮ ಯವ್ವ ದೌಳಕ್ಕೆ. ನನಗಂಕ್ರು ಮನಿ ತೆಗ್ದ ಮಾಡ್ರೊಳಗೆ ಉಂಡು ಉಳ್ದಿರ್ತತಿ. ಹಾಂ, ಯಾವಾಗ ತನ್ನ ಕುಂತೇನೆ ಅನಿಸ್ತಿರ್ತತಿ. ಹ್ಞೂ ನೀ ನೋಡಿದ್ರೆ ಒಂದು ಹುಡುಕ್ಯಾಡ್ಕೊಂತ ಹಂಗ ಒಂದೊಂದು ಒಂದೊಂದು ದಗದ ಮಾಡ್ತಿರ್ತೀವ. ಬೇಕೇವ ನಿನಗೆ? ಬ್ಯಾಸರ ಆಗಂಗಿಲ್ಲ ನೀ ಅಕ್ಕ?
ರಶ್ಮಿ, ನಮ್ಮ ಮನೆ ಕೆಲಸ ಮಾಡಕ್ಕೆ ನಾವು ಕೆಲಸ ಮಾಡ್ಕೋಬೇಕು. ಖಾಲಿ ಕುಂತ ಹರಟೆ ಹೊಡೆಯೋದಕ್ಕಿಂತ ಹಿಂಗೆ ಸಣ್ಣ ಪುಟ್ಟ ಕೆಲಸ ಮಾಡ್ಕೊಂಡ್ರೆ ಆಗಂಗಿಲ್ಲನ. ಅಷ್ಟಕ್ಕೂ ಖಾಲಿ ಕುಂತ್ರ ಅದೇನ ಅಂತಾರಲ್ಲ, ಖಾಲಿ ಇದ್ದ ತಲೆ ಒಳಗೆ ಅವು ಏನೇನೋ ಯೋಚನೆ ಬರ್ತಾವಂತ, ಅದನ್ನು ಬಿಟ್ಟು ಏನಾರ ಕೆಲಸ ಮಾಡಿದ್ರೆ ಆ ಯೋಚನೆಗಳು ಬರಂಗಿಲ್ಲ, ಹೌದಿಲ್ಲ ರಶ್ಮಿ?
ಯವ್ವ, ನಿನ್ನಂಗೆ ಆಗಂಗಿಲ್ವಾ. ಆದ್ರೆ ಒಂದೇನೋ ಕೇಳ್ಬೇಕಿತ್ತು ಅಕ್ಕ ನಿನ್ನ.
ಹ್ಞೂ, ಏನು ಕೇಳು.
ಮೊನ್ನೆ ಅತ್ತಿ ನಿನಗೆ ಮಾವ ಸಹಿ ಮಾಡಂತಂದ್ರು, ಪದಗ್ನ ಸಹಿ ಮಾಡಿದಲ್ಲ, ಅದು ಹೆಂಗ? ಅಲ್ಲ, ಅದ್ರಾಗ ಮತ್ತೆ ಬೇರೆ ಏನಾರ ಬರ್ದಿದ್ರ ಹೆಂಗ? ನೀ ಏನು ಕೇಳೇ ಇಲ್ಲವ?
ಕೇಳಕ್ಕೆ ಏನೈತಿ? ಆ ನೋಡು, ಅದ್ರಾಗ ಏನಿದ್ರು ನಾ ಕಣ್ಣು ಮುಚ್ಕೊಂಡು ಸಹಿ ಮಾಡ್ತಿದ್ದೆ, ನಾ ಕೇಳಕ್ಕೂ ಹೋಗಂಗಿಲ್ಲ. ಯಾಕೆ ಹೇಳು, ಅವರು ನಮ್ಮವರು. ಹ್ಞೂ, ನಮ್ಮವರು ನಮ್ಗೆ ಯಾವತ್ತೂ ಕೆಟ್ಟದ್ದು ಬಯಸಂಗಿಲ್ಲ. ನಾವು ಈ ಮನೆಯವ್ರನ್ನೆಲ್ಲ ನಮ್ಮವರು ಅಂತ ಅನ್ಕೊಂಡ್ವಿ ಅಂದ್ರೆ ಅವ್ರ ಗುಣಾದಿಗಳನ್ನ ಅರ್ಥ ಮಾಡ್ಕೊಂಡ್ರೆ ಮುಗಿದು ಹೋತು. ಅತ್ತಿ ಹೆಂಗದಾಳ ಅನ್ನೋದು ಗೊತ್ತೈತಿ. ಅತ್ತಿ ಸಿಟಿಗೆ ಸ್ವಭಾವ ಮಾತಾಡ್ತಾಳ ಅಷ್ಟೇ. ಅತ್ತಿ ಗುಣ ಗೊತ್ತೈತಿ ನನಗೆ, ನಮ್ಮ ಮನೆಯವ್ರು ಹೆಂಗಂತ ಗೊತ್ತೈತಿ ನನಗಂಕರು. ಯಾರು ಕೇಳಂಕರು ಬಯಸಂಗಿಲ್ಲ. ನಮ್ಮ ಮನೆಯವರು ಮನಸ್ಸನ್ನ ಅರ್ಥ ಮಾಡ್ಕೊಂಡಿಂದ ಮುಗಿದು ಹೋತ. ಅವ್ರು ಹೆಂಗೆ ಕೇಳಿ ಬಯಸ್ತಾರ? ಮೊದ್ಲೇಕ ನಮ್ಮ ಮನೆಯವ್ರನ್ನ ನಾವು ಇವರೆಲ್ಲರೂ ನಮ್ಮವರು ಅಂತೇಳಿ ಅನ್ಕೊಂಡ್ವಿ ಅಂದ್ರೆ ಈ ಥರ ಆಲೋಚನೆಗಳು ಬರೋದನ್ನೇ ಇಲ್ಲ. ಅವ್ರು ಯಾವಾಗಲೂ ಕೆಟ್ಟದ್ದು ಬಯಸಂಗಿನೇ ಇಲ್ಲ. ಹೌದಿಲ್ಲ ರಶ್ಮಿ?
ಹ್ಞೂ, ಆದ್ರೆ ನಂಬಿಕೆ ಭಾಳ ಐತ್ವಾ ನಿನ್ಗೆ ಅತ್ತಿ ಮ್ಯಾಗ. ಹ್ಞೂ, ನಿಂದು ಒಬ್ಬಾಕೆ ಮಗಳು, ನಿಂದು ಜಗ್ಗರಿ ಆಸ್ತಿ ಐತಿ. ಹಾಂ, ಹಿಂಗೆ ಏನಾರು ಸ್ವಲ್ಪ ಹೇಳಿ ಬರ್ಸ್ಕೊಂಡ್ರೆ ಏನು ಮಾಡ್ತಿ?
<laughs> ಹಂಗತಿ ಮಾಡಂಗಿಲ್ಲ ಅನ್ನೋದು ನನಗೆ ಓವರ್ ಕಾನ್ಫಿಡೆಂಟ್ ಐತಿ. ಯಾಕೆ ಹೇಳು, ನನಗೆ ಅತ್ತಿ ಏನು ಅನ್ನೋದು ಗೊತ್ತ ಐತಿ. ನೋಡ್ ರಶ್ಮಿ, ಅನ್ನ ಕುದ್ದೈತೋ ಏನು ಇಲ್ಲೋ ಅಂತೇಳಿ ಒಂದ್ಸತಿ ಹಿಸಿಗೆ ನೋಡಿದ್ರೆ ಗೊತ್ತಾಗತ್ತೆ, ಹೌದಿಲ್ಲ? ಅತ್ತಿ ಸ್ವಭಾವ ನನಗೆ ಗೊತ್ತೈತಿ, ಅತ್ತಿ ಅಂಥದ್ದು ಕೆಟ್ಟ ಬಯಸಂಗಿಲ್ಲ ಅನ್ನೋದು ಗೊತ್ತೈತಿ.
ಹ್ಞೂ, ನಿನ್ನಂಗೆ ನನಗಿರಕ್ಕಾಗಂಗಿಲ್ಲವ. ಹ್ಞೂ, ನಿನ್ನ ಆಲೋಚನೆಗಳು ನಿನಗೆ, ನನ್ನ ಆಲೋಚನೆಗಳು ನನಗೆ.
ನಾ ಒಂದು ಮಾತು ಹೇಳ್ತೀನಿ, ತಪ್ಪು ತಿಳ್ಕೊಬೇಡ. ನೀನು ನೋಡೋ ದೃಷ್ಟಿಕೋನ ಹೆಂಗಿರುತ್ತೋ ಹಂಗತಿ ಹೊರಗಿನ ಜಗತ್ತು ಕಾಣುತ್ತ. ನೀನು ನಿನ್ನ ಮನಸ್ಸಿನಾಗ ಅದು ಕೆಟ್ಟದಿಟ್ಕೊಂಡು ಈಗ ನೀನು ನೋಡಿದೆ ಅಂದ್ರೆ ನಿನ್ನ ಕಣ್ಣಾಗ ಎಲ್ಲ ಹಾಗೆ ಕಾಣ್ತತಿ. ನೀ ಒಳ್ಳೇದು ಇಟ್ಕೊಂಡು ನೋಡು, ನಿನಗೆಲ್ಲ ಒಳ್ಳೇದ ಕಾಣುತ್ತ.
ಹ್ಞೂ, ನಮ್ಗೆ ಅವೆಲ್ಲ ಗೊತ್ತಾಗಂಗಿಲ್ಲ. ನಾನು ಹಿಂಗೆ ಅದೀನಿ, ಹಿಂಗೆ ಇರ್ತೇನೆ. ಹ್ಞೂ, ಅದನ್ನೇನಿದ್ರು ನಿನ್ನ ಹತ್ರ ಇಟ್ಕೋರೇವ. ನಿನ್ನ ಹತ್ರ ಮಾತಾಡಕ್ಕೆ ಬಂದ್ನಲ್ಲ, ನನಗೆ ಬುದ್ಧಿಲ್ಲ.